ಹುಣಸಗಿ ಬಸ್ ನಿಲ್ದಾಣ ಅವ್ಯವಸ್ಥೆ. ಸ್ಥಳ ಯಾದಗಿರಿ ಜಿಲ್ಲೆ ಹುಣಸಗಿ. ಅವ್ಯವಸ್ಥೆಗಳ ಆಗಾರವಾಗಿ ಮಾರ್ಪಟ್ಟಿರುವ ಹುಣಸಗಿ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ಪರದಾಡುತ್ತಿದ್ದಾರೆ. ಕುಡಿಯಲು ಶುದ್ಧ ನೀರಿಲ್ಲ, ಕುಳಿತುಕೊಳ್ಳಲು ಕೆಲವೇ ಆಸನಗಳು ಮಾತ್ರ. ವಿದ್ಯಾರ್ಥಿನಿಯರು ಹಾಗೂ ಮಹಿಳೆಯರಿಗೆ ಯಾವುದೇ ಭದ್ರತೆ ಇಲ್ಲದೆ ಮಹಿಳೆಯರ ವಿಶ್ರಾಂತಿ ಕೋಣೆಯಲ್ಲಿ ಬಿಯರ್ ಬಾಟಲ್ ಮತ್ತು ಗುಟ್ಕಾ ಬಿದ್ದಿರುವ ಸ್ಥಿತಿ. ನಿಲ್ದಾಣದಲ್ಲಿ ಸ್ವಚ್ಛತೆಯ ಕೊರತೆ ತೀವ್ರವಾಗಿದ್ದು, ವಾಹನಗಳ ಅತಿರೇಕ ನಿಲುಗಡೆ ಹಾಗೂ ಜಾನುವಾರುಗಳ ಅಡ್ಡಾಡುವಿಕೆಯಿಂದ ಅಸಹ್ಯ ವಾತಾವರಣ ಉಂಟಾಗಿದೆ. ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದರಿಂದ ಪ್ರಯಾಣಿಕರ ಸಮಸ್ಯೆಗಳಿಗೆ ಸ್ಪಂದನೆ ಇಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಕರವೇ ರಾಜ್ಯಾಧ್ಯಕ್ಷ ಬಸವರಾಜ ಪಡುಕೋಟೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದು, ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ವರದಿ ಹನುಮಂತ ದೊರೆ. ನಿಲ್ದಾಣ ಅವ್ಯವಸ್ಥೆ. ಸ್ಥಳ ಯಾದಗಿರಿ ಜಿಲ್ಲೆ ಹುಣಸಗಿ. ಅವ್ಯವಸ್ಥೆಗಳ ಆಗಾರವಾಗಿ ಮಾರ್ಪಟ್ಟಿರುವ ಹುಣಸಗಿ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ಪರದಾಡುತ್ತಿದ್ದಾರೆ. ಕುಡಿಯಲು ಶುದ್ಧ ನೀರಿಲ್ಲ, ಕುಳಿತುಕೊಳ್ಳಲು ಕೆಲವೇ ಆಸನಗಳು ಮಾತ್ರ. ವಿದ್ಯಾರ್ಥಿನಿಯರು ಹಾಗೂ ಮಹಿಳೆಯರಿಗೆ ಯಾವುದೇ ಭದ್ರತೆ ಇಲ್ಲದೆ ಮಹಿಳೆಯರ ವಿಶ್ರಾಂತಿ ಕೋಣೆಯಲ್ಲಿ ಬಿಯರ್ ಬಾಟಲ್ ಮತ್ತು ಗುಟ್ಕಾ ಬಿದ್ದಿರುವ ಸ್ಥಿತಿ. ನಿಲ್ದಾಣದಲ್ಲಿ ಸ್ವಚ್ಛತೆಯ ಕೊರತೆ ತೀವ್ರವಾಗಿದ್ದು, ವಾಹನಗಳ ಅತಿರೇಕ ನಿಲುಗಡೆ ಹಾಗೂ ಜಾನುವಾರುಗಳ ಅಡ್ಡಾಡುವಿಕೆಯಿಂದ ಅಸಹ್ಯ ವಾತಾವರಣ ಉಂಟಾಗಿದೆ. ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದರಿಂದ ಪ್ರಯಾಣಿಕರ ಸಮಸ್ಯೆಗಳಿಗೆ ಸ್ಪಂದನೆ ಇಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಕರವೇ ರಾಜ್ಯಾಧ್ಯಕ್ಷ ಬಸವರಾಜ ಪಡುಕೋಟೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದು, ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ವರದಿ ಹನುಮಂತ ದೊರೆ.
ನಮಸ್ಕಾರ, ನನ್ನ ಹೆಸರು ಬಸವರಾಜ ಪುಡ್ಕೋಟಿ, ನಮ್ಮ ಕನ್ನಡ ಸೇನಾ ರಾಜ್ಯಾಧ್ಯಕ್ಷರು. ಇವತ್ತಿನ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ನಮ್ಮ ಇವತ್ತ ನಮ್ಮ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷರು ಭೀಮನಗೌಡ ಮತ್ತು ಸಂಘ ಅವರೆಲ್ಲ ಕಾರ್ಯಕರ್ತರೆಲ್ಲ ಹೋಗಿ ಇವತ್ತ ವೀಕ್ಷಣೆ ಮಾಡಿದಾಗ ಅಲ್ಲೇನು ಬಸ್ ಸ್ಟಾಪ್ ಒಳಗಡೆ ಹೆಣ್ಮಕ್ಳುಗಳಿಗೆ ಸರಿಯಾಗಿ ವ್ಯವಸ್ಥೆ ಕೂಡಕ್ಕೆ ವ್ಯವಸ್ಥೆಗಳಿಲ್ಲ. ಮತ್ತು ರೂಮ್ಗಳಲ್ಲಿ ಹೆಣ್ಮಕ್ಳ ರೂಮ್ ಅಂತ ಇರುತ್ತೆ. ಆ ಬಸ್ ಸ್ಟಾಪ್ ಒಳಗಡೆ ರೂಮ್ಗಳಲ್ಲಿ ಸಾಕಷ್ಟು ಜನ ಕಿಲಿಗಡಿಗಳು ಕುಡಿದ್ಬಿಟ್ಟು ಅಲ್ಲೆಲ್ಲ ಬೀರ್ ಬಾಟ್ಲುಗಳು ಅವೆಲ್ಲ ಬಿದ್ದಿದೆ ಅಲ್ಲಿ. ಮತ್ತು ಸರಿಯಾಗಿ ವ್ಯವಸ್ಥೆ ವ್ಯವಸ್ಥಾಪಕರಲ್ಲಿ ನೋಡಬೇಕು. ಮತ್ತು ಬಸ್ ಸ್ಟಾಪಲ್ಲಿ ಕುಡಿಯೋ ನೀರುಗಳ ವ್ಯವಸ್ಥೆ ಇಲ್ಲ ಜನಗಳಿಗೆ. ಸಾಕಷ್ಟು ಜನ ಹಳ್ಳಿಯಿಂದ ಬಂದಿರ್ತಾರೆ, ನೀವು ಕುಡಿಯೋ ನೀರು ನೀರು ವ್ಯವಸ್ಥೆ ಇಲ್ಲ ಅಲ್ಲಿ. ಮತ್ತು ಏನು ಪಾರ್ಕಿಂಗು ಎಲ್ಲ ಕಾರ್ಗಳು ಬೈಕ್ಗಳೆಲ್ಲ ತಂದು ಅಡ್ಡಾದಿಡ್ಡಿ ನಿಲ್ಲಿಸಿರ್ತಾರೆ, ಬಸ್ಗಳು ಹೋಗಕ್ಕೆ ಜಾಗ ಇರಲ್ಲ. ಸಾಕಷ್ಟು ಸಮಸ್ಯೆಗಳಿದೆ. ಕೂಡಿ ನೀರು ಕುಡಿಯೋ ವ್ಯವಸ್ಥೆ, ನೀರು ಕುಡಿಯೋದು ವ್ಯವಸ್ಥೆ ಮಾಡಬೇಕು ನೀರು ಕುಡಿಯೋಕೆ ಜನಗಳಿಗೆ. ಮತ್ತು ಹೆಣ್ಮಕ್ಳಿಗೆ ಅಲ್ಲಿ ಕೂಡಕ್ಕ ಸರಿಯಾಗಿ ರೂಮ್ಗಳಿಲ್ಲ, ಶೌಚಾಲಯಗಳು ಗಲೀಜಿದೆ ಅಲ್ಲಿ. ಮತ್ತೆ ಏನು ಹೆಣ್ಮಕ್ಳು ಕೂಡಂತ ಮಕ್ಕಳ ಮೇಲೆ ಕರ್ಕೊಂಡ್ ಬಂದಿರ್ತಾರೆ. ಅಲ್ಲಿ ಸಾಕಷ್ಟು ಮದ್ಯಪಾನ ಮಾಡಿ ನೀವು ಬೀರ್ ಬಾಟ್ಲುಗಳೆಲ್ಲ ಬಿದ್ದಿದೆ. ಕೂಡಲೇ ಇದ್ರ ಬಗ್ಗೆ ಡಿಪೋ ಮ್ಯಾನೇಜರ್ ಇದ್ರ ಬಗ್ಗೆ ಗಮನ ಹರಿಸಬೇಕು. ಇಲ್ಲಾಂದ್ರೆ ನಮ್ಮ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷರು ಇವತ್ತು ಭೀಮನಗೌಡ ಎಲ್ಲ ವೀಕ್ಷಣೆ ಮಾಡಿದಾಗ ನಮಗೆ ದೂರು ಕರೆ ಮಾಡಿದ್ದಾರೆ. ಅದರಿಂದ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಡಿಪೋ ಮ್ಯಾನೇಜರ್ ಬಗ್ಗೆ ಗಮನ ಹರಿಸಬೇಕು, ಇಲ್ಲ ಮುಂದಿನದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ನಮಸ್ಕಾರಗಳು.